ಹೊರ ರಾಜ್ಯದ ವಾಹನಗಳನ್ನು ಹಿಡಿದು ದಂಡ ವಿಧಿಸಲು ಸಾರಿಗೆ ಇಲಾಖೆಯ ಅಡಿಷನಲ್ ಕಮಿಷನರ್ ಕೆಟಿ ಹಾಲಸ್ವಾಮಿ ಅವರು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರಕ್ಕೆ ಆಗಮಿಸಿದ್ದಾರೆ. ಈ ಸಮಯದಲ್ಲಿ ಸುಮಾರು ನಾಲ್ಕರಿಂದ ಐದು ದಿನಗಳಲ್ಲಿ ರಚನೆಗೊಂಡಿದ್ದ ಇನ್ಸ್ಪೆಕ್ಟರ್ಗಳ ತಂಡದಿಂದ ಸುಮಾರು ನೂರ ಐವತ್ತು ವಾಹನಗಳ ದಂಡವನ್ನು ವಿಧಿಸಿದ್ದಾರೆ. ಸೀಸ್ ಮಾಡಿದ ವಾಹನಗಳಿಗೆ ಏಳು ದಿನಗಳ ಸಮಯ ಕೊಟ್ಟಿದ್ದು, ವಾಹನದ ಮಾಲೀಕರು ಆರ್ಟಿಒ ಕಚೇರಿಗೆ ಸಂಬಂಧಪಟ್ಟ ದಾಖಲಾತಿಗಳೊಂದಿಗೆ ಕರ್ನಾಟಕದ ಟ್ಯಾಕ್ಸ್ ಹಣವನ್ನು ಕಟ್ಟಿ ವಾಹನಗಳನ್ನು ತಮ್ಮ ಹೆಸರಿನಲ್ಲಿ ನೋಂದಣಿ ಮಾಡಿಕೊಳ್ಳಬೇಕು. ಅಕಸ್ಮಾತಾಗಿ ವಾಹನದ ಮಾಲೀಕರು ಯಾರೂ ಬರದೇ ಇದ್ದಾಗ ವಾಹನಗಳನ್ನು ಹರಾಜು ಮಾಡುವುದಾಗಿ ಎಚ್ಚರಿಕೆ ಕೂಡ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಜಯರಾಮ್ ನಾಯ್ಕ್, ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು, ಶಿವಾನಂದ್ ಕಾರಜೋಳ್, ಮೋಟಾರು ವಾಹನ ನಿರೀಕ್ಷಕರು, ಶ್ರೀಮತಿ ಭಾಗ್ಯಶ್ರೀ ಕಟ್ಟಿಮನಿ, ಮೋಟಾರು ವಾಹನ ನಿರೀಕ್ಷಕರು, ಜಮಖಂಡಿ. ವರದಿ ಪ್ರದೀಪ್ ಶೇಗುನ್ಸಿ, ಪರ್ವಾ ನ್ಯೂಸ್, ಜಮಖಂಡಿ.
ಅಂತ ಬರುತ್ತೆ. ಈಗ ವಾಯು ಮಾಲಿನ್ಯ ನಾವು ಜಾಗೃತಿ ಸಮಾವೇಶ ಅಂತ ಬರುತ್ತೆ. ಅದರಲ್ಲಿ ಈಗ ತಾಲೂಕು ಮತ್ತು ಹೋಬಳಿ ಕೇಂದ್ರಗಳಲ್ಲಿ ಈ ರೀತಿ ಜಾಗೃತಿ ಮೂಡಿಸೋದಕ್ಕೆ, ಮತ್ತು ಇದು ಕಾಮನಾಗಿ ಗೊತ್ತಿದೆ, ಲೈಸೆನ್ಸ್ ಇಲ್ದಲೇ ಇವತ್ತು ವೆಹಿಕಲ್ ನಾವು ಮುಟ್ಟಿದ್ರೆ ತಪ್ಪು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ದಯವಿಟ್ಟು ತಾವು ಕಚೇರಿಗೆ ಬಂದು ನಾನು ಸಾರ್ವಜನಿಕರಿಗೆ ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ವಿತೌಟ್ ಯಾವುದೇ ಕಾರಣಕ್ಕೂ ಲೈಸೆನ್ಸ್ ಇಲ್ದಲೇ ಚ ಚಲಾಯಿಸಬೇಡಿ. ತಾವುಗಳು ಕಂಡು ಸಂಬಂಧಪಟ್ಟ ಯಾವುದೇ ಕಚೇರಿ ಆಯಿತು, ನಮ್ಮ ಕರ್ನಾಟಕದಲ್ಲಿ ಯಾವುದೇ ಕಚೇರಿ ಆದರೂ ಆಯಿತು, ದಯವಿಟ್ಟು ತಾವುಗಳ ಲೈಸೆನ್ಸ್ನ ತಾವು ಪಡೆದು ತಾವು ಚಲಾಯಿಸಿ ಅಂತೇಳಿ ನಾನು ಇದ್ರ ಬಗ್ಗೆ ನಾವು ಜನಜಾಗೃತಿ ಮೂಡಿಸೋದಕ್ಕೆ ಈಗಾಗಲೇ ನಮ್ಮ ಆಫೀಸ್ಗಳಲ್ಲೂ ನಾವು ಜನಸ್ಪಂದನ ಕೋಶ ಅಂತೇಳಿ ನಾವು ಮಾಡಿದ್ದೀವಿ.
ಹಾಂ.
ಮತ್ತು ನಾವು ಇತರೆ ಕ್ಯಾಂಪ್ಗಳೆಲ್ಲ ಮಾಡಿ ಈಗ ತಾಲೂಕು ಮತ್ತು ಹೋಬಳಿ ಕೇಂದ್ರಗಳೆಲ್ಲ ನಾವು ಮಾಡ ನಾವು ಮಾಡ ಮಾಡ್ತಾಯಿದ್ದೀವಿ. ನಾನು ಮಾಡೋದಕ್ಕೆ ಮತ್ತೆ ಕೂಡ ನಾನು ನಾನು ಡೈರೆಕ್ಷನ್ ಕೊಡ್ತೀನಿ.
ಓಕೆ.